ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತ ವತಿಯಿಂದ ವಿಶ್ವ ಕಾರ್ಮಿಕ ದಿನಾಚರಣೆ ಮತ್ತು ನಗದುರಹಿತ ಆರೋಗ್ಯ ವಿಮೆ ಕಾರ್ಡ್ ಹಾಗೂ ವಿದ್ಯುತ್ ಸುರಕ್ಷತಾ ಉಪಕರಣಗಳ ವಿತರಣಾ ಕಾರ್ಯಕ್ರಮ ಮೈಸೂರು ನಗರದಲ್ಲಿರುವ ಓವೆಲ್ ಮೈದಾನದ ಆವರಣದಲ್ಲಿ ಏರ್ಪಡಿಸಲಾಗಿದ್ದ ಕಾರ್ಯಕ್ರಮವನ್ನು ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದ ಹತ್ತೊಂಬತ್ತು ವಿಭಾಗದಲ್ಲೂ ಏಕಕಾಲಕ್ಕೆ ವರ್ಚುಯಲ್ ಮೀಟಿಂಗ್ ಮೂಲಕ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಮಂಡ್ಯದ ಕನಸು ಪಾರ್ಟಿ ಹಾಲ್ನಲ್ಲಿ ಮಂಡ್ಯ ವಿಭಾಗದ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮಕ್ಕೆ ಸೆಸ್ಕ್ ಅಧ್ಯಕ್ಷರು ಹಾಗೂ ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ದೀಪ ಬೆಳಗುವುದರ ಮೂಲಕ ಚಾಲನೆ ನೀಡಿದರು. ಕಾರ್ಮಿಕರಿಗೆ ನಗದುರಹಿತ ಆರೋಗ್ಯ ವಿಮೆ ಕಾರ್ಡ್ ಹಾಗೂ ವಿದ್ಯುತ್ ಸುರಕ್ಷತಾ ಉಪಕರಣಗಳ ವಿತರಣೆ ಮಾಡಿದರು.
ನಮ್ಮ ಸಿಕ್ಸ್ ಫೈವ್ ನೈನ್ ನ ಸ್ಥಳೀಯ ಸಮಿತಿಯ ಅಧ್ಯಕ್ಷರಾದಂತಹ ಶ್ರೀ ರಾಕೇಶ್ ಅವರು ವೇದಿಕೆ ಹತ್ರ ಬರ್ಬೇಕಂತ ವಿನಂತಿ. ಕೆ ಸಿ ರಾಕೇಶ್ ಅವರು ವೇದಿಕೆ ಹತ್ರ ಬರ್ಬೇಕಂತ ವಿನಂತಿ. ಸಿಕ್ಸ್ ಫೈವ್ ನೈನ್ ನ ಸ್ಥಳೀಯ ಅಧ್ಯಕ್ಷರಾದಂತಹ ರಾಕೇಶ್ ಅವರು ವೇದಿಕೆ ಹತ್ರ ಬರ್ಬೇಕಂತ ವಿನಂತಿ. ಈ ಕಾರ್ಯಕ್ರಮಕ್ಕೆ ಈಗ ತಾನೇ ಆಗಮಿಸಿದಂತ ನಮ್ಮ ರುದ್ರೇಶ್ ಸರ್ ಅವರು ಸಹಾಯಕ ಕಾರ್ಯಪಾಲಕ, ದಯವಿಟ್ಟು ವೇದಿಕೆ ಹತ್ರ ಬರ್ಬೇಕಂತ ವಿನಂತಿ. ಅರ್ತಿ.
ನಂತರ ಮಾತನಾಡಿದ ಅವರು, ವಿದ್ಯುತ್ ಅವಘಡಗಳನ್ನು ಕಡಿಮೆ ಮಾಡಲು ವಿದ್ಯುತ್ ಸುರಕ್ಷತಾ ಉಪಕರಣಗಳನ್ನು ಉಪಯೋಗಿಸಿ ಎಂದು ಸಲಹೆ ನೀಡಿದರು.
ಇನ್ನು ನಾವು ವಿದ್ಯುತ್ ಅವಘಡಗಳನ್ನ ಕಡಿಮೆ ಮಾಡೋ ರೀ ರೀತಿ ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ವಲ್ಲಪ್ಪ ಅನ್ನುವಂಥದ್ದು ನನ್ನ ನೋವಿನ, ನನ್ನ ಮನದಾಳದ ಮಾತು. ಯಾಕೆ ಅಲ್ಲಿ ಎಚ್ಚರ ತಪ್ತಾ ಇದ್ದೀರಿ ಎನ್ನುವಂಥದ್ದು ನನ್ನ ವೈಯಕ್ತಿಕವಾದಂತ ಅನಿಸಿಕೆ. ದಯಮಾಡಿ ನೀವು ಕೆಲಸ ಪ್ರಾರಂಭ ಮಾಡಕ್ ಮುಂಚೆ ನಿಮ್ ಕುಟುಂಬವನ್ನ ನೆನೆಸ್ಕೊಳ್ಳಿ. ನಿಮ್ ಕುಟುಂಬ ನೆನ್ಸ್ಕೊಂಡ್ರೆ ಇವತ್ತೇನು ನಾವು ನಿಮ್ಗೆ ಅಗತ್ಯವಾದಂತ ಸಲಕರಣೆಗಳು ಕೊಟ್ಟಿದೀವೋ ಅದು ಕಷ್ಟ ಆದ್ರೂ ಪರವಾಗಿಲ್ಲ, ನಿಮ್ ಜೊತೆಯಲ್ಲೇ ತೆಗೆದುಕೊಂಡೋಗ್ತಕ್ಕಂಥ ಕೆಲಸ ಮಾಡಿ. ತಗೊಂಡೋದ್ರೆ ಪರವಾಗಿಲ್ಲ, ಅದನ್ನ ಉಪಯೋಗಿಸಿ. ತಗೊಂಡೋಗಿ ಅಲ್ಲಿ ಇಟ್ಬಿಟ್ಟು ಮತ್ ಮೇಲೆ ಕಂಬ ಹತ್ತಿದ್ರೆ ತಪ್ಪಾಯ್ತು.
ಮಂಡ್ಯ ವಿಭಾಗದ ಕಾರ್ಯನಿರ್ವಾಹಕ ಇಂಜಿನಿಯರ್ ಅನಿತಾ ಭಾಯಿ ಕಾರ್ಮಿಕರಿಗೆ ನಗದುರಹಿತ ಆರೋಗ್ಯ ವಿಮೆ ಕಾರ್ಡ್ ಹಾಗೂ ವಿದ್ಯುತ್ ಸುರಕ್ಷತಾ ಉಪಕರಣಗಳ ವಿತರಣೆ ಮಾಡಿ ನಂತರ ಮಾತನಾಡಿದರು. ನಮ್ಮ ಇಲಾಖೆಯಲ್ಲಿ ಕೆಲಸ ನಿರ್ವಹಿಸುವ ನೌಕರರ ಸುರಕ್ಷತೆಗಾಗಿ ವಿದ್ಯುತ್ ಸುರಕ್ಷತಾ ಉಪಕರಣಗಳನ್ನು ವಿತರಣೆ ಮಾಡಿದ್ದೇವೆ ಮತ್ತು ನಮ್ಮ ಇಲಾಖೆಯ ಎಲ್ಲ ನೌಕರರಿಗೆ, ಅಧಿಕಾರಿಗಳಿಗೆ ನಗದುರಹಿತ ಆರೋಗ್ಯ ವಿಮೆ ಕಾರ್ಡ್ ವಿತರಿಸಲಾಗಿದ್ದು, ಒಂದು ಕುಟುಂಬಕ್ಕೆ ಎರಡು ಲಕ್ಷದವರೆಗೂ ಉತ್ತಮ ದರ್ಜೆಯ ವೈದ್ಯಕೀಯ ಸೌಲಭ್ಯ ಪಡೆಯಬಹುದಾಗಿದೆ ಎಂದು ನುಡಿದರು.
ನಮ್ಮಲ್ಲಿ ಹಜಾರ್ಡಸ್ಸು ತುಂಬ ಇರುತ್ತೆ. ಎಲೆಕ್ಟ್ರಿಕ್ ಸೇಫ್ಟಿ ಬಗ್ಗೆ ತುಂಬಾನೇ ಇಂಪಾರ್ಟೆನ್ಸ್ ಕೊಡಬೇಕಾಗುತ್ತೆ. ಎಲ್ಲರೂ ರಿಸ್ಕಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. Live wire line live live ಲೈನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಸೇಫ್ಟಿ ತುಂಬ ಇಂಪಾರ್ಟೆಂಟು ನಮ್ಮ ಡಿಪಾರ್ಟ್ಮೆಂಟಲ್ಲಿ. ಆ ಒಂದು ಹಿತದೃಷ್ಟಿಯಿಂದ ಇವತ್ತು ನಾವು ವಿಭಾ ವಿಭಾಗದಲ್ಲಿ ಅವರಿಗೆಲ್ಲ ಸೂಕ್ತ ಸಲಕರಣೆಗಳನ್ನು, ಸುರಕ್ಷತಾ ಸಲಕರಣೆಗಳನ್ನು ವಿತರಿಸೋದು ಮತ್ತು ನಮ್ಮ ಚಾವಿಸಾನಿನಿಯಲ್ಲಿ ಒಂದು ಹಿಸ್ಟ್ರಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಎಲ್ಲ ಎಂಪ್ಲಾಯೀಸು, ಎಲ್ಲ ಆಫೀಸರ್ಸು, ಎಲ್ಲ ಸ್ಟಾಫ್ಗಳಿಗೆ ಕ್ಯಾಶ್ಲೆಸ್ ಮೆಡಿಕಲ್ ಕಾರ್ಡ್ನ ಮಾಡಿಸಿದ್ದಾರೆ. ಅದರಲ್ಲಿ ಎರಡು ಲಕ್ಷದವರೆಗೆ ಒಬ್ಬ ಒಂದು ಕುಟುಂಬಕ್ಕೆ ಎರಡು ಲಕ್ಷದವರೆಗೆ ಅವರು ಏನಾದರೂ ಆರೋಗ್ಯ ಸಮಸ್ಯೆ ಇದ್ದರೆ, ಏನಾದರೂ ಏರುಪೇರುಗಳಾಗಿದ್ದರೆ ಕುಟುಂಬ ಸದಸ್ಯರೆಲ್ಲ ಹೋಗಿ ಇಮಿಡಿಯೇಟ್ಲಿ ಒಂದು ಉತ್ತಮ ದರ್ಜೆಯ ವೈದ್ಯಕೀಯ ಸೌಲಭ್ಯಗಳನ್ನು ಪಡೆಯುವಂಥ ಒಂದು ವ್ಯವಸ್ಥೆ ಇದು. ಆ ಕಾರ್ಡನ್ನು ಇವತ್ತು ನಾವು ವಿತರಿಸುವ ಒಂದು ದೃಷ್ಟಿಯಿಂದ ಮತ್ತು ಸಲ ಸುರಕ್ಷತಾ ಸಲಕರಣೆಗಳನ್ನು ವಿತರಿಸಿ ಅವ್ರ ಬಗ್ಗೆ ಒಂದು ಅರಿವು ಮೂಡಿಸ್ಬೇಕು, ಸುರಕ್ಷತೆ ಬಗ್ಗೆ ಅರಿವು ಮೂಡಿಸ್ಬೇಕು. ಅವರ ದೈನಂದಿನ ಕೆಲಸ ಕಾರ್ಯಗಳಲ್ಲಿ ಅದನ್ನೆಲ್ಲ ಅವರು ಅಳವಡಿಸ್ಕೊಂಡು ಒಂದು ಸುರಕ್ಷತೆಯನ್ನು ಕಾಪಾಡಿಕೊಂಡು ಹಾಗೂ ನಿಗಮದ ಒಂದು ಅಭಿವೃದ್ಧಿಗೆ ಸಹಕರಿಸಬೇಕು ಅನ್ನೋ ಒಂದು ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
ಈ ಸಂದರ್ಭದಲ್ಲಿ ಮಂಡ್ಯ ವಿಭಾಗದ ಸಹಾಯಕ ಇಂಜಿನಿಯರ್ ಸಿಎಸ್ ಮಹೇಶ್, ಚಂದ್ರಮೌಳಿ, ರುದ್ರೇಶ್, ಶ್ರೀಕಾಂತ್, ಲೆಕ್ಕಾಧಿಕಾರಿಗಳಾದ ಶಿವಕುಮಾರ್, ಎಲ್ಲ ಶಾಖಾಧಿಕಾರಿಗಳು, ಕಾರ್ಮಿಕರುಗಳು ಹಾಜರಿದ್ದರು. ವಿಶ್ವ ಕಾರ್ಮಿಕ ದಿನದ ಅಂಗವಾಗಿ ಸಿಐಟಿಯು ನೇತೃತ್ವದಲ್ಲಿ ಮಂಡ್ಯದಲ್ಲಿ ಬೃಹತ್ ಜಾಗೃತಿ ಜಾಥಾ ಹಾಗೂ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರಕ್ಕೆ ಕರೆ ನೀಡುವ ಅಭಿಯಾನ ಯಶಸ್ವಿಯಾಗಿ ನಡೆಯಿತು. ಮಂಡ್ಯ ನಗರದ ಸಿಲ್ವರ್ ಜುಬಿಲಿ ಪಾರ್ಕ್ನಿಂದ ಹೊರಟ ನೂರಾರು ಸಂಖ್ಯೆಯ ಕಾರ್ಯಕರ್ತರು ಮತ್ತು ಕಾರ್ಮಿಕರು ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ಹೊರಹಾಕಿದರು.
ವಿರೋಧ, ದುಡಿಯುವ ಜನರ ರಕ್ಷಣೆ ಅಚಲ ಆಗಲೇಬೇಕು. ಮೇ ಇಪ್ಪತ್ತರ ಮುಷ್ಕರವನ್ನು ಯಶಸ್ವಿ ಮಾಡೋಣ. ಸಿಐಟಿಯು ಜಿಂದಾಬಾದ್. ಚುನಾವಣಾ ವಿರೋಧಿ, ರೈತ ವಿರೋಧಿ, ಕಾರ್ಮಿಕ ವಿರೋಧಿ ಧೋರಣೆಗಳನ್ನು ವಿರೋಧಿಸೋಣ.
ಸಿಐಟಿಯು ಪ್ರಧಾನ ಕಾರ್ಯದರ್ಶಿ ಸಿ ಕುಮಾರಿ ಮಾತನಾಡಿ, ಕಾರ್ಮಿಕರು ಬೇಡಿಕೆಗಳ ಈಡೇರಿಸುವ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡಬೇಕು. ಚರಿತ್ರೆಯಲ್ಲಿ ದಾಖಲಾದ ದಿನ ಕಾರ್ಮಿಕರ ದಿನ. ಕಾರ್ಮಿಕರ ಕಾನೂನು ವಾಪಸ್ಸು ಪಡೆಯುವ ಕೆಲಸವನ್ನು ಪ್ರಧಾನಿ ಮೋದಿ ಮಾಡ್ತಿದ್ದಾರೆ. ಕಾರ್ಮಿಕರ ಕಾನೂನು ಕಾಯ್ದೆ ಉಳಿಯಬೇಕು. ಕಾರ್ಮಿಕರ ವಿರೋಧಿ ಕಾಯ್ದೆ ರದ್ದಾಗಬೇಕು. ಮೇ ಇಪ್ಪತ್ತಕ್ಕೆ ರಾಜ್ಯಾದ್ಯಂತ ಬಂದ್ ಮಾಡ್ತೇವೆ ಎಂದು ಹೇಳಿದರು.
ಅಮೆರಿಕಾದ ಚಿಕಾಗೋ ನಗರದ ಹೇ ಮಾರ್ಕೆಟ್ ಅಲ್ಲಿ ಎಂಟು ಗಂಟೆ ದುಡಿಮೆಗಾಗಿ ನಡೆದಂತ ಭಾರಿ ದೊಡ್ಡ ಹೋರಾಟ. ಆ ಹೋರಾಟದಲ್ಲಿ ಹಲವು ಕಾರ್ಮಿಕ ಮುಖಂಡರು ಸಾವನ್ನಪ್ಪಿದ್ರು, ಹುತಾತ್ಮರಾದ್ರು. ಅವರು ಅವತ್ತು ಆ ಚೆಲ್ಲಿದ ರಕ್ತ ಇವತ್ತು ಕೆಂಪಾಗಿದೆ. ಆ ಕೆಂಪು ಬಾವುಟವನ್ನು ಹಿಡಿದು ಕುಡುಗೋಲು ಸುತ್ತಿಗೆ ಏನು ದುಡಿಯುವ ಜನ, ಜನರ ದುಡಿಮೆಯ ಸಂಕೇತವಾಗಿ ಇವತ್ತು ನಾವೇನ್ ಬಳಸ್ತಾ ಇದ್ದೀವಿ.
ಕುಡುಗೋಲು ಜೊತೆಗೆ ಸಿ I T ನ ಗುರುತಾಗಿ ಇಡೀ ಜಗತ್ತಿನಾದ್ಯಂತ ಎಲ್ಲ ದುಡಿಯುವ ಜನ ಇವತ್ತು ಬೀದಿಗಿಳಿದು ಮೇ ದಿನವನ್ನ ಆಚರಣೆ ಮಾಡ್ತಾ ಇರುವಂತದ್ದು. ಮೇ ದಿನದಲ್ಲಿ ನಾವು ನಮ್ಮ ದುಡಿಮೆಯ ಹಕ್ಕನ್ನು ಉಳಿಸ್ಕೋಬೇಕಾಗಿದೆ. ಯಾಕಂದ್ರೆ ಅಲ್ಲಿಂದ ಇಲ್ಲಿವರೆಗೆ ಸಾಕಷ್ಟು ವ್ಯತ್ಯಾಸಗಳು, ಸಾಕಷ್ಟು ಬದಲಾವಣೆಗಳು, ಆಳುವ ವರ್ಗ ಇವತ್ತು ದುಡಿಯುವವರ ಪರವಾಗಿ ಇಲ್ಲದೆ ಇರುವಂತದ್ದು, ಬಂಡವಾಳಶಾಹಿಗಳ ಪರವಾಗಿ ನಿಂತಿರುವಂತದ್ದ ಧೋರಣೆಯನ್ನ ಖಂಡಿಸಿ ನಾವು ಈ ಒಂದು ಮೇ ದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದೇ ಸಂದರ್ಭ ಮೇ ಇಪ್ಪತ್ತಕ್ಕೆ ದೇಶವ್ಯಾಪಿ ಇಡೀ ದೇಶ ಬಂದ್ ಆಗುವ ರೀತಿಯಲ್ಲಿ ಕಾರ್ಮಿಕ ಸಂಹಿತೆ ರದ್ದಾಗಬೇಕು, ರೈತ ವಿರೋಧಿ ಮಸೂದೆಗಳು ವಾಪಸ್ ಆಗ್ಬೇಕು, ರೈತ ವಿರುದ್ಧ ಇರ್ತಕ್ಕಂಥ ವಿದ್ಯುತ್ ಮಸೂದೆ ಮತ್ತೆ ಸ್ಮಾರ್ಟ್ ಮೀಟರ್ ಹಾಕ್ಲಿಕ್ಕೆ ಹೊರಟಿರ್ತಕ್ಕಂಥ ನೀತಿಗಳನ್ನ ಖಂಡಿಸಿ, ಬೆಲೆ ಏರಿಕೆಯನ್ನ ಖಂಡಿಸಿ, ಎಲ್ಲ ಸಾರ್ವಜನಿಕ ಉದ್ದಿಮೆಗಳು ಖಾಸಗೀಕರಣ ಆಗೋದನ್ನ ನಿಲ್ಲಿಸ್ಬೇಕು, ಸಾರ್ವಜನಿಕ ವಲಯದಲ್ಲಿ ಉಳಿಬೇಕು ಅನ್ನುವಂಥ ಆಗ್ರಹವನ್ನ ಮಾಡ್ತಾ ನಾವು ಹತ್ತು ಹಲವು ಡಿಮಾಂಡ್ಗಳನ್ನ ಇಟ್ಕೊಂಡು ಮೇ ಇಪ್ಪತ್ತರ ಮುಷ್ಕರವನ್ನು ಕೂಡ ಯಶಸ್ವಿ ಮಾಡ್ಬೇಕು ಅಂತ ಈ ಮೂಲಕ ಕೇಳ್ತಾ ಇದ್ದೀವಿ. ಈ ಒಂದು ಚಾರಿತ್ರಿಕ ಮೇ ದಿನದಂದು ಎಲ್ಲ ದುಡಿಯುವ ಜನ ಇವತ್ತು ರಜೆ ಅಂತ ಆಚರಿಸ್ತಾ ಇಲ್ಲ, ಇದು ದುಡಿಯುವ ಜನರ ಸಂಭ್ರಮದ ದಿನ. ಯಾಕೆಂತ ಹೇಳಿದ್ರೆ ನಾವು ಹೋರಾಟ ಮಾಡಿ ಪಡ್ಕೊಂಡಿರ್ತಕ್ಕಂಥ ಹಲವು ಕಾನೂನುಗಳು ಅದು ಉಳಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಮೇ ದಿನವನ್ನ ಆಚರಿಸ್ತಾ ಇದ್ದೀವಿ. ಹಾಗಾಗಿ ಸಿ I T U ಇಡೀ ಗ್ರಾಮ ಪಂಚಾಯತ್ ಮಟ್ಟಗಳಲ್ಲಿ, ಎಲ್ಲ ನಗರಗಳಲ್ಲಿ, ಎಲ್ಲ ತಾಲೂಕು ಕೇಂದ್ರಗಳಲ್ಲಿ, ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಬೃಹತ್ ಮೆರವಣಿಗೆಯ ಮೂಲಕ ಮೇ ದಿನವನ್ನು ಆಚರಿಸ್ತಾ ಇದ್ದೀವಿ. ಈ ದಿನ ಎಲ್ಲ ದುಡಿಯುವ ವರ್ಗಕ್ಕೆ ಕಾರ್ಮಿಕ ದಿನದ ಶುಭಾಶಯವನ್ನ ಸಿ I T U ಸಂಘಟನೆ.
ಇದೇ ವೇಳೆ ಕೃಷ್ಣೇಗೌಡ ಸೇರಿ ಮತ್ತಿತರರು ಭಾಗಿಯಾಗಿದ್ದರು. ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಘಟಕ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾ ರಾಷ್ಟ್ರೀಯ ಬಸವದಳ ಆಯೋಜಿಸಿದ್ದ ವಿಶ್ವಗುರು ಬಸವಣ್ಣ ಅವರ ಎಂಟುನೂರ ತೊಂಬತ್ತೆರಡನೇ ಜಯಂತಿ ಹಾಗೂ ಸಾಧಕರಿಗೆ ಕಾಯಕರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ ನಗರದಲ್ಲಿರುವ ಸೇವಾಕಿರಣ ವೃದ್ಧಾಶ್ರಮದ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮಕ್ಕೆ ರಾಷ್ಟ್ರೀಯ ಬಸವದಳದ ಜಿಲ್ಲಾಧ್ಯಕ್ಷ ಎಂ ಗುರುಪ್ರಸಾದ್ ಚಾಲನೆ ನೀಡಿ ಮಾತನಾಡಿದ ಅವರು, ಹನ್ನೆರಡನೇ ಶತಮಾನದಲ್ಲಿಯೇ ಅನುಭವ ಮಂಟಪ ರೂಪಿಸಿ ಎಲ್ಲಾ ಸಮುದಾಯಗಳಿಗೆ ನಾಯಕತ್ವ ನೀಡಿ ಸಮಾನತೆ ಸಾರುವಲ್ಲಿ ಕ್ರಾಂತಿಕಾರಿ ಬದಲಾವಣೆ ತಂದು ಕ್ರಾಂತಿಯೋಗಿಯಾಗಿದರು. ಅವರು ಹಾಕಿಕೊಟ್ಟ ಪರಿಕಲ್ಪನೆಯೇ ಇಂದು ಪ್ರಜಾಪ್ರಭುತ್ವ ಸಂಸತ್ತಾಗಿದೆ ಎಂದು ನುಡಿದರು. ಸಾಕಷ್ಟು ವರ್ಣಭೇದ, ಜಾತಿಭೇದ, ವರ್ಗಭೇದ, ಧರ್ಮಭೇದವಿದ್ದಂತಹ ಕಾಲದಲ್ಲಿಯೇ ವೈದಿಕ ಧರ್ಮಕ್ಕೆ ಸೆಡ್ಡು ಹೊಡೆದು ಮೂಢನಂಬಿಕೆಯಿಂದ ಜನರನ್ನು ಹೊರತರಲು ಹೊಸ ನಾಂದಿ ಹಾಕಿ ಯಶಸ್ಸು ಕಂಡರು ಎಂದು ತಿಳಿಸಿದರು.
ಜಗಜ್ಯೋತಿ ಬಸವಣ್ಣವರು ಜನನಾಗಿ ನಾಡಿನಲ್ಲಿ ಎಂಟುನೂರ ತೊಂಬತ್ತೆರಡು ವರ್ಷ ಆಯಿತು. ಹನ್ನೆರಡನೇ ಶತಮಾನ, ಇದು ಇಪ್ಪತ್ತೊಂದನೇ ಶತಮಾನ. ಎಂಟುನೂರ ತೊಂಬತ್ತೆರಡು ವರ್ಷದ ಹಿಂದೆ ಜನಿಸಿದಂತ ಜಗಜ್ಯೋತಿ ಬಸವಣ್ಣವರು ಬಹಳ ಅನೇಕ ಆ, ಹೋರಾಟವನ್ನ ಮಾಡುವ.
ಮುಖಾಂತರ ದಯವೇ ಧರ್ಮದ ಮೂಲವಯ್ಯ, ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಇವನಾರವ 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 ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತಕ್ಕಂತಹ ಅನೇಕ ವಚನಗಳ ಅಡಿಯಲ್ಲಿ ಒಂದು ಕ್ರಾಂತಿಕಾರಿ ಒಂದು ಬದಲಾವಣೆಯನ್ನೇ ಸಮಾಜದಲ್ಲಿ ಮಾಡ್ತಾರೆ. ಯಾಕೆ ಈ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ ಅಂತ ಹೇಳಿದ್ರೆ, ಸಾಕಷ್ಟು ಅಸ್ಪೃಶ್ಯತೆಗೆ ಒಳಗಾದಂತಹ ಈ ಜಗತ್ತಿನಲ್ಲಿ, ಸಾಕಷ್ಟು ತಾರತಮ್ಯವನ್ನು ಒಳಗೊಂಡಂತ ಈ ದೇಶದಲ್ಲಿ, ಸಾಕಷ್ಟು ಮಡಿವಂತಿಕೆಯಿಂದ ಇದ್ದಂತ ದೇಶದಲ್ಲಿ ಯಾವ ವರ್ಣಭೇದ, ಜಾತಿ ಭೇದ, ಧರ್ಮ ಭೇದ ಇಂಥ ಭೇದಗಳಿದ್ದಂತ ಸಂದರ್ಭದಲ್ಲಿ ಅನುಭವ ಜಗತ್ತಿನ ಪ್ರಪ್ರಥಮ ಪಾರ್ಲಿಮೆಂಟ್ ಅನುಭವ ಮಂಟಪದಲ್ಲಿ ಜಗಜ್ಯೋತಿ ಬಸವಣ್ಣವರು ಹೇಳ್ತಾರೆ. ಆ ಯಾಕೆ ಇವ್ರನ್ನೆಲ್ಲ ಬೇರೆ ಮಾಡ್ತಾರೆ? ಇವರು ಸಹ ನಮಗೆ ಕಣ್ಣು, ಕಿವಿ, ಮೂಗು, ಪಂಚೇಂದ್ರಿಯಗಳಿದೆ, ಅವ್ರಿಗೂ ಮನಸ್ಸು ಅಂತಕ್ಕಂಥದ್ದಿದೆ. ಯಾಕೆ ಇವ್ರನ್ನ ತಾರತಮ್ಯ ಮಾಡಬಾರ್ದು? ಮಾನವ ಹಕ್ಕುಗಳು ಉಲ್ಲಂಘನೆ ಆಗಬಾರ್ದು, ಮಾನವ ಮೌಲ್ಯಗಳು ಕುಸಿಬಾರ್ದು, ಇವರು ನಮ್ಮವರು ಅಂತೇಳಿ ಇರ್ತಕ್ಕಂತಹ ಒಂದು ಹೋರಾಟವನ್ನು ಮಾಡಿದಂಥ ಸಂದರ್ಭದಲ್ಲಿ ಅವತ್ತು ಇದ್ದಂತಹ ಕೊಂಡಿ ಮಂಚೆಯನ್ನು ಒಳಗೊಂಡಂತೆ ಅನೇಕ ಆ, ಕೆಲವು ಸಂಪ್ರದಾಯವಾದಿಗಳು ಅವತ್ತು ಬಹಳ ಬಸವಣ್ಣವರ ವಿರುದ್ಧ ಆ ಕಲ್ಯಾಣ ಕ್ರಾಂತಿಯಲ್ಲಿ ತೊಡಗುತ್ತಾರೆ. ಆಗ ಬಸವಣ್ಣವರು ಹೇಳ್ತಾರೆ, ಇವನಾರವ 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 ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಇವರು ನಮ್ಮ ಮನೆಯ ಮಕ್ಕಳೆಂದೆನಿಸಯ್ಯ ಅಂತೇಳಿ ಅವತ್ತೊಂದು ದಿವಸ ಅನೇಕ ದಲಿತ ಕೇರಿಗಳಿಗೆ ಹೋಗ್ತಾರೆ. ಅವತ್ತು ಅಸ್ಪೃಶ್ಯತೆ ನಿವಾರಣೆ ಮಾಡಬೇಕು ಅಂತ ಹೇಳಿ ಅವತ್ತು ಮುಟ್ಸಿದ್ರೆ, ಅವ್ರು ಮುಟ್ಸ್ಕೊಂಡ್ರೆ ಅವ್ರ ಪಾಪ ಬರ್ತದೆ, ಅವ್ರು ನೋಡಿದ್ರೆ ನಮಗೆ ದರಿದ್ರ ಬರ್ತದೆ.
ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡುತ್ತಿರುವವರಿಗೆ ಕಾಯಕರತ್ನ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಮೈಸೂರಿನ ಚೋವಂಡ ಚೋಂದಮ್ಮ ಪೂಣಚ್ಚ ಅವರು ಆಶ್ರಮಕ್ಕೆ ತಟ್ಟೆ ಲೋಟಗಳನ್ನು ಸಮರ್ಪಿಸಿದರು. ಕಾರ್ಯಕ್ರಮದಲ್ಲಿ ಸೇವಾಕಿರಣ ವೃದ್ಧಾಶ್ರಮದ ಕಾರ್ಯದರ್ಶಿ ಜಿವಿ ನಾಗರಾಜು, ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯಾಧ್ಯಕ್ಷ ಪೋತೇರ ಮಹದೇವು, ವೈದ್ಯ ಡಾಕ್ಟರ್ ಎಚ್ಸಿ ಆನಂದ್, ಸಮಾಜ ಸೇವಕ ಎಚ್ಇ ರಮೇಶ್, ಮೈಸೂರು ಕಸಿವೆ ಅಧ್ಯಕ್ಷೆ ಮಂಜುಳಾ ರಮೇಶ್, ಶಿಕ್ಷಕಿ ಶ್ಯಾಮಲತಾ ಜಯಕುಮಾರ್ ಮತ್ತಿತರರಿದ್ದರು. ಮದ್ದೂರು ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಮದ್ದೂರು ತಾಲೂಕು ದಲಿತ ಸಂಘಟನೆಗಳ ಸಮನ್ವಯ ಸಮಿತಿ ವತಿಯಿಂದ ನಡೆದ ಅಂಬೇಡ್ಕರ್ ಹಬ್ಬ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಇದಕ್ಕೂ ಮೊದಲು ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಬಳಿಕ ಅಂಬೇಡ್ಕರ್ ಭವನದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಬೋರಯ್ಯ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ದೇಶಕ್ಕೆ ಸಿಕ್ಕ ಮಹಾನ್ ಆಸ್ತಿ ಅಂತ ಮಹಾತ್ಮರ ಜಯಂತಿಯನ್ನು ಇಂದು ಜಗತ್ತಿನ ಎಲ್ಲೆಡೆ ಆಚರಣೆ ಮಾಡಲಾಗುತ್ತಿದೆ. ಅಂಬೇಡ್ಕರ್ ಅವರು ಸುಮಾರು ಐವತ್ತಾರು ಸಾವಿರಕ್ಕೂ ಹೆಚ್ಚು ಪುಸ್ತಕಗಳನ್ನ ಓದುವ ಮೂಲಕ ಅತಿಯಾದ ಜ್ಞಾನವನ್ನು ಉಳ್ಳ ವ್ಯಕ್ತಿಯಾಗಿದ್ದರು. ದಲಿತ ಸಮುದಾಯಗಳ ನೋವುಗಳನ್ನು ಕಂಡವರು ಸುಧಾರಿಸುವ ನಿಟ್ಟಿನಲ್ಲಿ ಸಂವಿಧಾನವನ್ನು ನೀಡಿ ಎಲ್ಲರಿಗೂ ಸಮನ್ವಯವನ್ನು ಕಲ್ಪಿಸಿಕೊಟ್ಟ ಮಹಾನ್ ನಾಯಕ ಎಂದು ಬಣ್ಣಿಸಿದರು.
ನೆನಪಿಸ್ಕೊಳ್ತಕ್ಕಂಥದ್ದಲ್ಲ, ಈ ಕಾರ್ಯಕ್ರಮ ಪ್ರತಿ ದಿವಸನೂ ಕೂಡ, ಪ್ರತಿ ಗಂಟೆನೂ ಕೂಡ ನಾವೆಲ್ಲರೂ ಕೂಡ ನೆನೆಸ್ಕೊಳ್ತಕ್ಕಂಥ, ಸ್ಮರಿಸ್ಕೊಳ್ತಕ್ಕಂಥ ಕೆಲಸ ನಾವೆಲ್ಲರೂ ಮಾಡಬೇಕು. ಆಗ ಆ ಕೆಲಸ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಕೂಡ ಎಚ್ಚರವಾಗಿದ್ದಾರೆ ಈ ಕಾಲದಲ್ಲಿ. ಹಿಂದೆ ನಮ್ಗೆ ಗೊತ್ತಿತ್ತು, ಏಪ್ರಿಲ್ ಹದಿನಾಲ್ಕು ಅಂದರೆ ಕೆಲವೇ ಕೆಲವು ಆಡಳಿತ ವರ್ಗದವರು ಮಾತ್ರ, ಅಧಿಕಾರಿಗಳು ಮಾತ್ರ ಈ ಸಂಭ್ರಮವನ್ನು, ಈ ದಿನಾಚರಣೆಯನ್ನು ಆಚರಿಸ್ಕೊಂಡು ಬರ್ತಾಯಿದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ನಮ್ಮೆಲ್ಲ ಹೋರಾಟಗಾರರು, ಸಂಘಟನೆಯ ಸ್ನೇಹಿತರು ಭಾಳ ವಿಜೃಂಭಣೆಯಿಂದ ಈ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಈ ಕೆಲಸಗಳು ಆಗಬೇಕು. ಯಾರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜೀವನ ಚರಿತ್ರೆ ಭವಿಷ್ಯ ಯಾರಿಗೂ ಗೊತ್ತಿಲ್ಲ, ಗೊತ್ತಿಲ್ಲದೇ ಇರ್ಬೋದು. ಆದರೆ ಅವ್ರು ಪಟ್ಟಂಥ ಒಂದು ಶ್ರ ಒಂದು ಏನು ಆ ಶ್ರಮ, ಈ ಶೋಷಿತ ವರ್ಗಕ್ಕೆ ಅವ್ರು ನೀಡಿದಂಥ ಕೊಡುಗೆ, ಬಹುಶಃ ನೀವು ನಮ್ ನಂಬಿ ಎಷ್ಟು ಅಂಥ ಕಾಲದಲ್ಲಿ ಎಷ್ಟು ನೋವನ್ನು ಅವರು ನೋವು ನುಂಗ್ಕೊಂಡಿದ್ದಾರೆ, ಆ ಜೀವನ ಎಷ್ಟು ದುಃಖಕರ ಕಷ್ಟಕರವಾಗಿತ್ತು ಅಂತಕ್ಕಂಥದ್ದನ್ನು ತಾವೆಲ್ಲರೂ ಇತಿಹಾಸವನ್ನು ನಾನು ಕೆದಕೋಕೆ ಹೋಗೋದಿಲ್ಲ. ಇವತ್ತು ಸಾವಿರದ ಒಂಬೈನೂರ ತೊಂಬ ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ ಜನಿಸ್ತಾರೆ ಅವರು ಮಧ್ಯಪ್ರದೇಶದಲ್ಲಿ. ಬಹುಶಃ ಅವರು ಸತ್ತದ್ದು ಸಾವಿರದ ಎಂಟುನೂರ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ. ಬಹಳ ದಿನಗಳು ಬದುಕಿಲ್ಲ, ಅರವತ್ತೈದು ಅರವತ್ತಾರು ವರ್ಷಗಳು ಅಷ್ಟೇ ಬದುಕಿದ್ರು. ಬಹುಶಃ ಅವ್ರು ಮಾಡಿದಂಥ ಕೆಲಸ, ಅವ್ರು ನೀಡಿದಂಥ ಕೊಡುಗೆ ಈ ದೇಶಕ್ಕೆ, ಈ ಜಗತ್ತಿಗೆ ಅವ್ರು ನೀಡಿದಂಥ ಕೊಡುಗೆ ಅಪಾರವಾದಂಥದ್ದು. ವಿಶ್ವಜ್ಞಾನಿ ಇವತ್ತು ಜಗತ್ತಿನ ಮಟ್ಟದಲ್ಲಿ ಅವರನ್ನು ವಿಶ್ವಜ್ಞಾನಿ ಅಂತ ಹೇಳ್ತಾರೆ. ಐವತ್ತೆಂಟು ಸಾವಿರ ಪುಸ್ತಕಗಳನ್ನ ಅವರು ಓದಿದ್ದಾರಂತೆ. ಒಂದು ರೆಕಾರ್ಡ್ ಹೇಳ್ತಾರೆ, ಐವತ್ತೆಂಟು ಸಾವಿರ ಪುಸ್ತಕಗಳನ್ನ ಓದಂಥ ಯಾರಾದ್ರೂ ವ್ಯಕ್ತಿ ಇದ್ರೆ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅಂತ ಮೊನ್ನೆ ಮೊನ್ನೆ ನಾನು ಆರ್ಟಿಕಲ್ನಲ್ಲಿ ಓದಿದೆ. ಹಾಗಾಗಿ ಅಂತ ವಿಚಾರವಂತ, ಶಕ್ತಿವಂತ ಮೇಧಾವಿ ನಮ್ಮೆಲ್ಲರಿಗೂ ಸಿಕ್ಕಿರ್ತಕ್ಕ ಅವ್ರನ್ನ ಸ್ಮರಿಸ್ಕೊಳ್ತಕ್ಕಂಥ ಕೆಲಸ ಪ್ರತಿನಿತ್ಯನೂ ಆಗಲಿ. ನಮ್ಮೆಲ್ಲ ಸಮುದಾಯದವರು ಅವ್ರನ್ನ ಸ್ಮರಿಸ್ಕೊಂಡು ನಾವೆಲ್ಲರೂ ಹಬ್ಬವನ್ನ ಇವತ್ತು ಆಚರಿಸ್ತಾ ಇದ್ದೇವೆ.
ಈ ವೇಳೆ ದಲಿತ ಸಂಘಟನೆಗಳ ಸಮನ್ವಯ ಸಮಿತಿಯ ಅಧ್ಯಕ್ಷ ಶಂಕರ್, ಗೌರವಾಧ್ಯಕ್ಷ ಕುಮಾರ್ ಕೊಪ್ಪ, ಮುಖಂಡರಾದ ಸೋಮನಹಳ್ಳಿ ಅನ್ನದಾನಿ, ಅಂಬರೀಶ್, ಯೋಗೇಶ್, ಹುಡುಗಾಲವಾಡಿ ರಾಮಯ್ಯ ಸೇರಿದಂತೆ ಇತರರು ಹಾಜರಿದ್ದರು. ಮಂಗಲಟ್ಟಿ ತಿಮ್ಮೇಗೌಡ ಪ್ರತಿಷ್ಠಾನದ ವತಿಯಿಂದ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಮೇ ಮೂರರ ಸಂಜೆ ಐದು ಗಂಟೆಗೆ ನಗರದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರದಲ್ಲಿ ಆಯೋಜಿಸಲಾಗಿದೆ ಎಂದು ಪ್ರತಿಷ್ಠಾನದ ಅಧ್ಯಕ್ಷ ಎಸಿ ರಮೇಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮಾರಂಭದಲ್ಲಿ ಟಿ ತಿಮ್ಮೇಗೌಡ ಜನಮುಖಿ ಆಡಳಿತ ಪ್ರಶಸ್ತಿ, ಶ್ರೀಮತಿ ಲಿಂಗಮ್ಮ ದೊಡ್ಡಿತಿಮ್ಮೇಗೌಡ ಕೃಷಿಕ ಪ್ರಶಸ್ತಿ, ಶ್ರೀಮತಿ ಎಂಆರ್ ಶಶಿಕಲಾ ತಿಮ್ಮೇಗೌಡ ವಿದ್ಯಾರ್ಥಿ ಪುರಸ್ಕಾರ ಪ್ರದಾನ ಮಾಡಲಿದ್ದು, ಮಂಡ್ಯ ಜಿಲ್ಲೆಗೆ ಕೃಷಿ ವಿಶ್ವವಿದ್ಯಾಲಯ ತರುವಲ್ಲಿ ಯಶಸ್ವಿಯಾದ ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರನ್ನು ಗೌರವಿಸಿ ಅಭಿನಂದಿಸಲಾಗುವುದು ಎಂದರು. ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ, ವಿಶ್ವಮಾನವ ಕ್ಷೇತ್ರದ ಕಾರ್ಯದರ್ಶಿ ಪುರುಷೋತ್ತಮಾನಂದನಾಥ ಸ್ವಾಮೀಜಿ, ವಿಶ್ವ ಒಕ್ಕಲಿಗ ಮಠದ ಪೀಠಾಧ್ಯಕ್ಷ ಡಾಕ್ಟರ್ ನಿಶ್ಚಲಾನಂದನಾಥ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯದ ಕಾರ್ಯಕ್ರಮವನ್ನು ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಉದ್ಘಾಟಿಸಿ ಅಭಿನಂದನೆ ಸ್ವೀಕರಿಸುವರು ಎಂದು ಮಾಹಿತಿ ನೀಡಿದರು.
ನಾಡು ಕಂಡಂಥ ಶ್ರೇಷ್ಠ ಹಾಗೂ ದಕ್ಷ ಅಧಿಕಾರಿ, ಮಂಗಲ ಟಿ ತಿಮ್ಮೇಗೌಡರ ಹೆಸರಿನಲ್ಲಿ ಕಳೆದ ವರ್ಷ ಒಂದು ಪ್ರತಿಷ್ಠಾನವನ್ನು ನಾವು ಪ್ರಾರಂಭ ಮಾಡಿ, ಆ ಪ್ರತಿಷ್ಠಾನದ ಮುಖಾಂತರ ಹಲವಾರು ಸಮಾಜ ಸೇವಾ ಕಾರ್ಯಕ್ರಮಗಳನ್ನು ಹಾಗೂ ರಚನಾತ್ಮಕವಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕು ಅಂತೇಳಿ ನಾವು ಟ್ರಸ್ಟ್ನವರೆಲ್ಲ ನಿರ್ಧಾರ ಮಾಡಿ ತೀರ್ಮಾನ ಮಾಡಿ, ಅದರಂತೆ ಕಳೆದ ವರ್ಷ ಪ್ರಪ್ರಥಮ ಬಾರಿಗೆ ಈ ಪ್ರತಿಷ್ಠಾನದ ವತಿಯಿಂದ ಏನು ಮಂಗಲ ತಿಮ್ಮೇಗೌಡರ ಆಶಯದಂತೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಸೇವೆ ಸಲ್ಲಿಸ ಸಲ್ಲಿಸಿರ್ತಕ್ಕಂಥ ಅತ್ಯುತ್ತಮ I A S ಅಧಿಕಾರಿಗಳನ್ನು ಗುರುತಿಸಿ ಅವರಿಗೆ ಗೌರವಿಸ್ತಕ್ಕಂಥದ್ದು, ಅವರಿಗೆ ಅಭಿನಂದನೆಯನ್ನು ಮಾಡ್ತಕ್ಕಂಥದ್ದು, ಹಾಗೆ ಅವರಿಗೆ ಪ್ರಶಸ್ತಿಯನ್ನು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವು ಕಳೆದ ವರ್ಷದಿಂದ ಮಾಡ್ಕೊಂಡು ಬಂದಿದ್ದೇವೆ. ಕಳೆದ ವರ್ಷ ಶ್ರೀಮತಿ ಲತಾ ಮೇಡಮ್ರವರಿಗೆ ನಾವು ಏನು I A S ಅಧಿಕಾರಿಯಾಗಿ, ಮಹಿಳಾ ಅಧಿಕಾರಿಯಾಗಿ ದಕ್ಷತೆಯಿಂದ ಕಾರ್ಯನಿರ್ವಹಿಸಿಕೊಂಡು ಬಂದಿದ್ದಾರೆ ಹಾಗೂ ಮಹಿಳಾ ಆಯೋಗದ ಆಯುಕ್ತರಾಗಿ ಅವರು ಕೆಲಸವನ್ನು ಮಾಡ್ತಾಯಿದ್ರು. ಅವರನ್ನು ಕರೆದು ನಾವು ಅಭಿನಂದನೆ ಮಾಡ್ತಾಯಿದ್ದೀವಿ. ಅದೇ ರೀತಿ ಈ ವರ್ಷ K R Dayanand I A S officer, Kannada ಮತ್ತು ಸಂಸ್ಕೃತಿ ಇಲಾಖೆಯಲ್ಲೂ ಕೂಡ ಅವರು ಆಯುಕ್ತರಾಗಿ ಸೇವೆ ಸಲ್ಲಿಸಿ ಪ್ರಸ್ತುತ ಅವರು ಈ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯ ಆಯುಕ್ತರಾಗಿ ಅವರು ಸೇವೆಯನ್ನು ಸಲ್ಲಿಸ್ತಾ ಬರ್ತಾ ಇದ್ದಾರೆ. ಬಹಳ ಸರಳ ಸಜ್ಜನಿಕೆಯ ವ್ಯಕ್ತಿ, ಹಾಗೆ ಸಾರ್ವಜನಿಕರೊಂದಿಗೆ ಬಹಳಷ್ಟು ನಿಕಟ ಸಂಪರ್ಕವನ್ನು ಹಮ್ಮಿಕೊಂಡು ಅವರ ಸಮಸ್ಯೆಗಳ ಪರಿಹಾರವನ್ನು ಹುಡ್ಕೊ ಹುಡ್ಕೊಳ್ತಕ್ಕಂಥ ಒಂದು ಸುವ್ಯವಸ್ಥೆಯನ್ನು ಮಾಡ್ತಕ್ಕಂಥ ಅತ್ಯುತ್ತಮವಾದ ಅಧಿಕಾರಿಯಾಗಿ ಅವರು ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಗುರುತಿಸಿದ್ದಾರೆ. ಅವರಿಗೆ ನಾವು ಅಭಿನಂದನೆಯನ್ನು ಮಾಡಬೇಕು ಅಂತೇಳಿ ಒಂದು ನಿರ್ಧಾರವನ್ನು ಮಾಡಿದ್ದೇವೆ. ಅದೇ ರೀತಿ ಒಬ್ಬ ಶ್ರೇಷ್ಠ ಕೃಷಿಕರನ್ನು ಕೂಡ ನಾವು ಗೌರವಿಸ್ತಕ್ಕಂಥದ್ದು, ಅವರನ್ನು ಗುರುತಿಸಿ ಗೌರವಿಸ್ತಕ್ಕಂಥ ಕೆಲಸವನ್ನು ಈಗಾಗಲೇ ನಾವು ಮಾಡ್ಕೊಂಡು ಬಂದಿದ್ದೇವೆ. ಕಳೆದ ವರ್ಷ ನಾವು ಮಳವಳ್ಳಿಯ ಮಹೇಶ್ ಚಂದ್ರ ಅವರಿಗೆ, ಮಹೇಶ್ ಕುಮಾರ್ ಅವರಿಗೆ ನಾವು ಈ ಪ್ರಶಸ್ತಿಯನ್ನು ನೀಡಿದ್ವಿ. ಈ ವರ್ಷ ಕೆ ಎಂ ದೊಡ್ಡಿಯ ಪ್ರಗತಿ ಕೃಷಿಕರಾದಂಥ ಬಿ ಎಂ ನಂಜೇಗೌಡರು ಅವರು ಭಾರತಿ ಕಾಲೇಜಿನ ಪ್ರಧಾನ ಕಾರ್ಯದರ್ಶಿಗಳು ಕೂಡ ಆಗಿ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಸಲ್ಲಿಸ್ತಾ ಇದ್ದಾರೆ. ಅವರಿಗೆ ನಾವು ಈ ವರ್ಷ ಪ್ರಶಸ್ತಿಯನ್ನು, ಕೃಷಿಕ ಪ್ರಶಸ್ತಿಯನ್ನು ನೀಡ್ತಾ ಇದ್ದೇವೆ. ಇದೇ ಸಂದರ್ಭದಲ್ಲಿ ಮಂಗಲ ತಿಮ್ಮೇಗೌಡರ ಧರ್ಮಪತ್ನಿಯವರ ಹೆಸರಿನಲ್ಲಿ ನಾವು ಮಂಗಲ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಹೋಗ್ತಾ ಓದ್ತಾ ಇರ್ತಕ್ಕಂಥ ಇಬ್ಬರು ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು, ಯಾರು ಹೆಚ್ಚು ಶ್ರೇಣಿಯಲ್ಲಿ ಆ ಒಂದು ಪಾಸಾಗಿರ್ತಾರೆ, ತೇರ್ಗಡೆಯಾಗಿರ್ತಾರೆ, ಅವರಿಗೆ ನಾವು ಈ ಪ್ರತಿಭಾ ಪುರಸ್ಕಾರ ಪ್ರಶಸ್ತಿಯನ್ನು ಕೂಡ ನೀಡಬೇಕು ಅಂತೇಳಿ ಈ ವರ್ಷ ಅವರಿಗೆ ಕುಮಾರಿ ಸೌಮ್ಯ ಹಾಗೂ ಕುಮಾರಿ ಮೋನಿಷಾ ಎಂಬ ಇಬ್ಬರು ವಿದ್ಯಾರ್ಥಿಗಳಿಗೆ ನಾವು ಈ ಪ್ರಶಸ್ತಿಯನ್ನು ಕೊಡಮಾಡ್ತಾ ಇದ್ದೇವೆ. ಇವೆಲ್ಲದಕ್ಕಿಂತ ಹೆಚ್ಚಾಗಿ ನಾವು ಇದರ ಜೊತೆಗೇನೆ ಏನು ನಮ್ಮ ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ಕೃಷಿ ಸಚಿವರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಚಲುವರಾಯಸ್ವಾಮಿರವರು ಉದ್ಘಾಟನೆ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಉದ್ಘಾಟನೆ ಮಾಡ್ತಕ್ಕಂಥ ಸಂದರ್ಭಕ್ಕಿಂತ ಹೆಚ್ಚಾಗಿ ಅವರಿಗೆ ಏನಿವತ್ತು ಮಂಡ್ಯ ಕೃಷಿ ವಿಶ್ವವಿದ್ಯಾನಿಲಯ ಪ್ರಾರಂಭ ಆಗಬೇಕಾದ್ರೆ ಅವರು ಕಾರಣೀಭೂತರಾಗಿದ್ದಾರೆ, ಪ್ರಮುಖರಾಗಿದ್ದಾರೆ. ಅವರಿಗೆ ಅಭಿನಂದನೆಯನ್ನು ಮಾಡಬೇಕು ಅಂತಕ್ಕಂಥ ಒಂದು ತೀರ್ಮಾನವನ್ನು ನಾವು ಮಾಡಿದ್ದೇವೆ. ಪ್ರಪ್ರಥಮವಾಗಿ ಮಾನ್ಯ ಕೃಷಿ ಸಚಿವರಿಗೆ ಏನು ಕೃಷಿ ವಿಶ್ವವಿದ್ಯಾನಿಲಯವನ್ನು ಇವತ್ತು ಮಂಡ್ಯಕ್ಕೆ ಎಷ್ಟೇ ಕಷ್ಟ ಇದ್ದರೂ ಕೂಡ ಅದನ್ನು ಮಂಡ್ಯಕ್ಕೆ ಪ್ರತಿಷ್ಠಾಪನೆ ಮಾಡಲೇಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇಟ್ಕೊಂಡು ಹೋರಾಟವನ್ನು ಮಾಡಿ ಬಂದಿದ್ದಾರೆ. ಪ್ರಪ್ರಥಮವಾಗಿ ಇವತ್ತು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಮಂಗಲಾ ಟಿ ತಿಮ್ಮೇಗೌಡರ ಆ ಕಾರ್ಯಕ್ರಮದಲ್ಲಿ ನಾವು ಒಂದು ಗೌರವ ಸಮರ್ಪಣೆಯನ್ನು ನಾವು ವಿಶೇಷವಾಗಿ ಮಾಡ್ತಾ ಇದ್ದೇವೆ. ಇದು ಅತ್ಯಂತ ವಿಶೇಷವಾದಂಥ ಸಂದರ್ಭ.
ಗೋಷ್ಠಿಯಲ್ಲಿ ಪ್ರತಿಷ್ಠಾನದ ಜಂಟಿ ಕಾರ್ಯದರ್ಶಿ ಕನ್ನಿಕಾ, ಡಿಎಲ್ ದೇವರಾಜ್, ಶಂಕರೇಗೌಡ, ಟ್ರಸ್ಟಿಗಳಾದ ಲಂಕೇಶ್, ಕೃಷ್ಣೇಗೌಡ ಇದ್ದರು.